ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಚನ್ನಪಟ್ಟಣ ಆಗಿರ್ಬೋದು, ಶಿಗ್ಗಾವಿ ಆಗಿರ್ಬೋದು, ಸಂಡೂರು ಆಗಿರ್ಬೋದು, ಮೂರು ಕ್ಷೇತ್ರಗಳಲ್ಲಿ ಕೂಡ ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿ ಜಯಭೇರಿ ಬಾರಿಸ್ತಾರಂತ ಒಂದು ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಇವತ್ತು ಎಕ್ಸಿಟ್ ಪೋಲ್ಗಳಲ್ಲಿ ನಾವು ನೋಡಿದೀವಿ, ಬೇರೆ ಬೇರೆ ರಾಜ್ಯಗಳಲ್ಲಿ ರಾಜ್ಯ ಮಟ್ಟದಲ್ಲಿ ನಡೆದಂಥ ಎಕ್ಸಿಟ್ ಪೋಲ್ಗಳ ಫಲಿತಾಂಶಗಳೇ ಏನು ನಿಜವಾಗ್ಲೂ ಬೂತ್ ಹೊಡೆದಿಟ್ಟಾಗ ಯಾವ ರೀತಿಯಾದಂಥ ಫಲಿತಾಂಶ ಬರುತ್ತೆ, ಅದಕ್ಕೂ ಎಕ್ಸಿಟ್ ಪೋಲ್ಗೂ ಹೋಲಿಕೆ ಬರದೇ ಇದ್ದಂಥದ್ದನ್ನ ನಾವು ಸುಮಾರು ಕಡೆ ನೋಡಿದೀವಿ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಒಂದು ತಾಲೂಕು ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಉಪಚುನಾವಣೆಗಳು, ಅದು ಕೂಡ ವಿಶೇಷವಾಗಿ ಎಕ್ಸಿಟ್ ಪೋಲ್ಗಳ ಬಗ್ಗೆ ನಾವು ಹೆಚ್ಚಾಗಿ ಗಮನ ಕೊಡೋದು ಅಥವಾ ಒತ್ತು ಕೊಡೋಂಥ ಅಗತ್ಯ ಇಲ್ಲ. ಅಲ್ಲಿ ಕೆಲಸ ಮಾಡಿದಂಥವ್ರು, ಅಲ್ಲಿ ನಾವು ಓಡಾಡ್ದಂಥವ್ರು, ಅಲ್ಲಿ ಪ್ರಚಾರ ಮಾಡಿದಂಥವ್ರು, ನಮ್ಮ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದಂಥವ್ರು ನಾವು ನೋಡಿದ್ದೀವಿ. ಮತಗಳಿವತ್ತು ಕೆಳಮಟ್ಟದಲ್ಲಿ ಸಮಾಜದ ಕಟ್ಟಕಡೆ ಪ್ರಜೆ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರ್ತಕ್ಕಂಥ 5 ಯೋಜನೆಗಳನ್ನ ಮೆಚ್ಚಿ ನಾವು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳಿಗೆ ಅವರು ಮನಸ್ಸು ಅವರು ಒಪ್ಕೊಂಡು ಇವತ್ತು ಮತ ಕೊಡ್ತಾರೆ. ಚನ್ನಪಟ್ಟಣದಲ್ಲಂತೂ 100ಕ್ಕೆ 100 ನಮ್ಮ ಜಯ ಆಗುತ್ತೆ ಅನ್ನೋದು ವಿಶ್ವಾಸ ಇದೆ. ಮೊಟ್ಟ ಮೊದಲನೇದಾಗಿ ಬಿಜೆಪಿಯವರು ಮಾನದಂಡಗಳನ್ನ ಇವತ್ತು ರೇಷನ್ ಕಾರ್ಡ್ಗಳನ್ನ ಮಾನದಂಡ ಯಾರು ರೂಪಿಸವ್ರೆ, ಯಾರು ಅದನ್ನ ನಿಯಮಗಳನ್ನ ಮಾಡಿರೋಂಥದ್ದನ್ನ ಅದ್ರ ಬಗ್ಗೆ ಜನಕ್ಕೆ ಇವತ್ತು ಅವರು ಬೆಳಕಂಚಲ್ಬೇಕಾಗಿದೆ. ಇವತ್ತು ಈ IT card, PAN, GST ಇವೆಲ್ಲ ನಿಯಮಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಮೋದಿಯವರ ಸರ್ಕಾರ, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿರ್ತಕ್ಕಂಥದ್ದು ರೇಷನ್ ಕಾರ್ಡ್ನ ಯಾವ ಮಾನದಂಡಗಳ ಆಧಾರದ ಮೇಲೆ ಬಡವರಿಗೆ ಕೊಡಬೇಕು ಅಂತ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅವರು. ಏನಾದರೂ ಬದಲಾವಣೆ ಆಗಬೇಕಾದ್ರೆ, ಏನಾದರೂ ಕೈ ಬಿಡಬೇಕಾದ್ರೆ, ಏನಾದರೂ ಚೇಂಜ್ ಆಗಬೇಕಾದ್ರೆ ಅವರು ಇಲ್ಲಿ ಹೋರಾಟ ಮಾಡೋದು, ಇಲ್ಲಿ ಪ್ರತಿಭಟನೆ ಮಾಡೋದಲ್ಲ, ನೇರವಾಗಿ ಡೆಲ್ಲಿಗೆ ಹೋಗಿ ನರೇಂದ್ರ ಮೋದಿ ಅವರ ಹತ್ರ ಅಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಅವ್ರಿಗೆ ಮನವೊಲಿಸ್ಬಿಟ್ಟು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಥರ ತಾರತಮ್ಯ ಆಗ್ತಾ ಇದೆ, ದಯವಿಟ್ಟು ತಾವು ಮಾಡಿರ್ತಕ್ಕಂಥ ನಿಯಮಗಳಿಗೆ ತಿದ್ದುಪಡಿ ತಗೊಂಡು ಬನ್ನಿ ಅಂತ ಅವರು ಹೋಗಿ ಅಲ್ಲಿ ಮನವಿ ಮಾಡಬೇಕಾಗತ್ತೆ. ಡಿಸೆಂಬರಲ್ಲಿ ಹೆಂಗೂ ಇವಾಗ ಅಧಿವೇಶನ ಇದೆ, ಅಧಿವೇಶನದಲ್ಲಿ ಅವರು ಇಟ್ಟು ಮಂಜೂರಾತಿ ಮಾಡಿ ನಿಯಮಗಳನ್ನ ಬದಲಾವಣೆ ಮಾಡಿದ್ರೆ ಯಥಾವತ್ತಾಗಿ ಅಲ್ಲಿ ಬಂದಂಥ ನಿಯಮಗಳನ್ನ ನಾವು ಪರಿಪಾಲನೆ ಮಾಡಿ ಜಾರಿಗೆ ನಾವು ತರ್ತೀವಿ.